ದೇವ ನೀನೇ ಪರಮ ದಯಾಳು, ಗುರುದೇವ ನೀನೇ ಪರಮ ದಯಾಳು, ಶರಣೆಂದು ಶರಣೆಂದು ಕಾಯೋ ನೀ ತಂದೆ, ಶರಣೆಂದು ಶರಣೆಂದು ಕಾಯೋ ನೀ ತಂದೆ. ಗುರುದೇವ ನೀನೇ ಪರಮ ದಯಾಳು, ಗುರುದೇವ ನೀನೇ ಪರಮ ದಯಾಳು, ಶರಣೆಂದು ಶರಣೆಂದು ಕಾಯೋ ನೀ ತಂದೆ, ಶರಣೆಂದು ಶರಣೆಂದು ಕಾಯೋ ನೀ ತಂದೆ. ಗುರುದೇವ ನೀನೇ ಪರಮ ದಯಾಳು, ಗುರುದೇವ ನೀನೇ ಪರಮ ದಯಾಳು, ಶರಣೆಂದು ಶರಣೆಂದು ಕಾಯೋ ನೀ ತಂದೆ, ಶರಣೆಂದು ಶರಣೆಂದು ಕಾಯೋ ನೀ ತಂದೆ.
ಗುರುದೇವ ನೀನೇ ಪರಮ ದಯಾಳು, ಗುರುದೇವ ನೀನೇ ಪರಮ ದಯಾಳು, ಶರಣೆಂಬೆ ಶರಣೆಂಬೆ ಕಾಯೋ ನೀ ತಂದೆ, ಶರಣೆಂಬೆ ಶರಣೆಂಬೆ ಕಾಯೋ ನೀ ತಂದೆ. ಗುರುದೇವ ನೀನೇ ಪರಮ ದಯಾಳು, ಶರಣೆಂಬೆ ಶರಣೆಂಬೆ ಕಾಯೋ ನೀ ತಂದೆ, ಶರಣೆಂಬೆ ಶರಣೆಂಬೆ ಕಾಯೋ ನೀ ತಂದೆ, ಕಾಯೋ ನೀ ತಂದೆ, ಕಾಯೋ ನೀ ತಂದೆ.
ನಿರಾಕಾರ ಪರಬ್ರಹ್ಮವೇ, ಪ್ರಕೃತಿ ಮಾಯೆ ಈಶ್ವರ ಮಹತ್ವಗಳೇ ಪಂಚ ತನ್ಮಾತ್ರೆಗಳಾಗಿ, ಪಂಚಮಹಾಭೂತಗಳೇ ಅನೇಕ ವಿಧಗಳಾಗಿ ತೋರುವ ಬ್ರಹ್ಮಾಂಡದ ಜೀವಿಗಳ ಉದ್ಧಾರಗೋಸ್ಕರವಾಗಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ. ವೇದ ಮಾತೆಯೂ ಕೂಡ ಭರ್ಗೋ ಸಾಕ್ಷಾತ್ ನರಾಕೃತಿ ಎಂಬಂತೆ ಧರೆ ಜೀವರಿಗೆ ಬಂದ ಅಜ್ಞಾನವ ಹರಿಸುವೆ ಮೀಗಲೆಂದು ಆ ಶಿರಕರ ಚರಣಾದಿಗಳಿಂದ ಆ ಪರಬ್ರಹ್ಮ ಗುರುರೂಪದಿಂದ ಅವತಾರ ಗೈದಿಹನಾಗಿ ಈ ಧರೆಯ ಜೀವರ ಸಾಕ್ಷಾತ್ ಪರಶಿವನೇ ಧರೆಗಿಳಿದು ಬಂದ ಸಗುಣ ಈಶ್ವರ ಸ್ವರೂಪರೇ, ನಿತ್ಯ ಮಂಗಲ ಮಹೋತ್ಸವ ಚಿನ್ಮಯ ಚಿದಂಗ ಮೂರ್ತಯೇ ವೀರ ಸನ್ಯಾಸಿಗಳೇ, ಶ್ರೀಮದ್ ಜಗದ್ಗುರು ಸಿದ್ಧಲಿಂಗೇಶ್ವರ, ಶ್ರೀಮದ್ ಜಗದ್ಗುರು ಸಿದ್ಧಲಿಂಗೇಶ್ವರ, ಶ್ರೀಮದ್ ಜಗದ್ಗುರು ಸಿದ್ಧಲಿಂಗೇಶ್ವರ, ಸದ್ಯೋನ್ಮುಕ್ತಿ ಇವ ಸದ್ಗುರು ಸಿದ್ಧಲಿಂಗೇಶ್ವರ, ಸದ್ಗುರು ಸಿದ್ಧಲಿಂಗೇಶ್ವರ.
ಆದಿರಾಜ ಸದ್ಗುರುನಾಥ ಗುರುಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಉತ್ತಿಷ್ಠತಃ ಪ್ರಾಪ್ಯ ವರಾನಿಬೋಧತ ಕುರಸ್ಯ ಧಾರಾ ನಿಶಿತಾ ಧೂರ್ತಯ ದುರ್ಗಂ ದುರ್ಗಂ ಪತಸ್ತಾತ್ ಕವಯೋ ವದಂತಿ. ಇದೊಂದು ಉಪನಿಷತ್ ವಾಕ್ಯ ಇದೆ.
ಇದು ಏನನ್ನು ಹೇಳ್ತಾ ಇದೆ ಅಂದರೆ, ಉತ್ತಿಷ್ಠತಃ ಜಾಗೃತಃ ಪ್ರಾಪ್ಯ ವರ ನಿಬೋಧತ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲಬೇಡಿ. ಅಂದರೆ ಇದು ಸಾಮಾನ್ಯವಾಗಿ ಎಚ್ಚರವಲ್ಲ, ಅಜ್ಞಾನವೆಂಬ ನಿದ್ರೆಯಿಂದ ಎಬ್ಬಿಸ್ತಕ್ಕಂಥ ಇದೊಂದು ಮಂತ್ರ. ಅದರಿಂದ ಜೀವನು 84 ಲಕ್ಷ ಯೋನಿಗಳಲ್ಲಿ ಹಾಯ್ದು ಹಾಯ್ದು ಅರ್ಥಾತ್ ಹುಟ್ಟಿ ಹುಟ್ಟಿ ಬಂದಾನೆ. ಈಗ ಮತ್ತೆ ಅದರಲ್ಲಿ ಜನನ ಮತ್ತು ಮರಣಗಳೆಂಬ ಚಕ್ರದಲ್ಲಿ ಮತ್ತೆ ಸಿಲುಕಿದರೆ ಮತ್ತೆ 84 ಲಕ್ಷ ಯೋನಿಗಳಲ್ಲಿ ಹುಟ್ಟಬೇಕಾಗುತ್ತದೆ. ಆದ್ದರಿಂದ ಇದೇ ಜನ್ಮದಲ್ಲಿ ಗುರುಗಳನ್ನು ಹೊಂದಿ ಅವರಿಂದ ಅವರ ಮುಖಾರದಿಂದ ಬರ್ತಕ್ಕಂಥ ಯಾವ ಬ್ರಹ್ಮಜ್ಞಾನೋಪದೇಶವನ್ನು, ಆ ಜ್ಞಾನಾಮೃತವನ್ನು ಪಾಡಿ, ಜ್ಞಾನಾಮೃತವನ್ನು ಪಾನ ಮಾಡಿ ಜೀವನು ಈ ಭವಸಾಗರದಿಂದ ಉದ್ಧಾರವಾದರೆ ಸಾರ್ಥಕ ಆಗುತ್ತದೆ. ಆದ್ದರಿಂದ ಶ್ರುತಿ ಭಗವತಿ ಹೇಳ್ತಾಳೆ, ಯಾವ ಉತ್ತಿಷ್ಠತಃ ಜಾಗೃತಃ ಪ್ರಾಪ್ಯ ವರಾನ್ನಿಬೋಧತ ಕುಲಸ್ಯಧಾರ ನಿಶಿತಾ ದುರತ್ಯಯ ಕವಯೋ ದುರ್ಗಂ ಪತಸ್ತಾತ್ ಕವಯೋ ವದಂತಿ. ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ನಿಲ್ಲಬೇಡಿ ಅಂತೇಳಿ ಅಂಥ ಒಂದು ಶ್ರುತಿ ಹೇಳ್ತಿರುವಾಗ, ಹೇ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಈ ಧರೆಗೆ ಬಂದಿದ್ದೀರಿ, ಆದರೆ ವ್ಯರ್ಥವಾಗಿ ಅಹಿಗವಾಗಿರ್ತಕ್ಕಂಥ ಈ ವಿಷಯೋಪಭೋಗಗಳನ್ನು, ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳ ಈ ಪಂಚ ವಿಷಯಗಳನ್ನು ಇವುಗಳನ್ನು ಮೋಹಿಸಿ ಯಾವ ಯಮನ ಸದನಕ್ಕೆ ಹೋಗಬಾರದು. ಅಂದರೆ ಯಾವ ಈ ಉಪನಿಷತ್ತಾಗಲಿ ಅಥವಾ ಗುರುಗಳ ಮುಖಾಂತರವಾಗಿ ಬರ್ತಕ್ಕಂಥ ಈ ಬ್ರಹ್ಮಜ್ಞಾನವನ್ನು, ಅಂದರೆ ಶ್ರೀಮನ್ ನಿಜ ಶಿವ ಶಿವ ಹೇಳಿದಾಗೆ ಪಾವನಾತ್ಮಕ ಶಂಭುಲಿಂಗವೇ ತಾನಾದ ನಿಜ ಕೈವಲ್ಯ ಪದ ವೀವನೇ ವಿಹಿತ ಗುರುವನು. ಅಂದರೆ ಇನ್ನೊಂದು ಕಡೆ ಹೇಳ್ತಾರೆ, ಯಾವ ಕರುಣ ರಸದ ಕೋಡಿ ಒಲಿವ ಕಟಾಕ್ಷದ ಪರತತ್ವ ವರಪು ಆಲಾಪದ ವರ ಪುಣ್ಯಮಯ ಶರೀರದ ನಿರಾಹಾರಿ ಸದ್ಗುರುಗಳನ್ನು ಮಾನಸದಲ್ಲಿ ಅಂತೇಳಿ ಜೀವಿಸುವ ಗುರುಗಳ ಲಕ್ಷಣ ಇದ್ದಾರೆ. ಅಂಥ ಗುರುಗಳನ್ನು ಹೊಂದಿ ಎಲ್ಲರೂ ಆ ತತ್ವಮಸಿ ಮಹಾವಾಕ್ಯವನ್ನು ಅರ್ಥ ಮಾಡಲಿಕ್ಕೆ ಚತುರ್ವಿಧ ಸೇವೆಯನ್ನು ಮಾಡಿ ಗುರುಗಳನ್ನು ಪ್ರಸನ್ನೀಕರಿಸಿಕೊಂಡು ಉದ್ಧಾರವಾದರೆ ಈ ನರಜನ್ಮ ಸಾರ್ಥಕ ಆಗ್ತಾ ಇದೆ. ಅದರಿಂದ ಇಂಥ ಈ ವಾಕ್ಪುಷ್ಪಗಳನ್ನು ಯಾವ ಅತ್ಯಂತ ದುಃಖ ನಿವೃತ್ತಿ ಅಂದರೆ ವಿವೇಕ. ಮನುಷ್ಯನಿಗೆ ವಿವೇಕ ಬೇಕು. ವಿವೇಕ ಅಂದರೆ ಯಾವುದು ಸತ್ಯ ಯಾವುದು ಅಸತ್ಯ ಅಂತಕ್ಕಂಥದ್ದು ತಿಳುವಳಿಕೆ ಬೇಕು. ಆದ್ದರಿಂದ ಇಲ್ಲಿ ವಿವೇಕ, ವಿವೇಕದ್ವಾರ ಜ್ಞಾನ, ಜ್ಞಾನದ್ವಾರ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪವಾಗಿರ್ತಕ್ಕಂಥ ವರಮೋಕ್ಷವನ್ನೇ ಪರಮ ಕರುಣಾಮಯ ಜಗದ್ಗುರು ಯಾವ ಸಿದ್ಧಲಿಂಗೇಶ್ವರ ರಚ್ಚಾದ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಯವರ ಪರಮ ಶಿಷ್ಯರಾಗಿರ್ತಕ್ಕಂತಹ ಸದ್ಗುರು ಶ್ರೀ ಶ್ರೀ ಅಂದರೆ ನನ್ನಯ ಗುರುಗಳೇ ಆಗಿರ್ತಕ್ಕಂಥ ಎನ್ನ ಮಾನಸ ಸರೋವರ ಹಂಸವೇ ಆಗಿರ್ತಕ್ಕಂಥ ಜಗದ್ಗುರು ಗುರುಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಪಾದಾರವಿಂದಗಳಲ್ಲಿ ನನ್ನ ವಾಕ್ಪುಷ್ಪಗಳನ್ನು ಸಮರ್ಪಣೆ ಮಾಡ್ತೇನೆ. ಓಂ ತತ್ಸತ್, ಓಂ ತತ್ಸತ್, ಓಂ ತತ್ಸತ್.
ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ ಕಿ. ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ ಕಿ. ಓಂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ ಕಿ. ಓಂ ಶ್ರೀ ಸದ್ಗುರು ಓಂ ಶ್ರೀ ಸದ್ಗುರು ಗುರುಲಿಂಗೇಶ್ವರ ಮಹಾರಾಜ ಕಿ. ಗಪದ ನಿಧ ಮ ಗ ಗ ಪ ಗ ಸಾ ಧ ನಿ ಸಾ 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 ಧ ಪ ಪ ಪ ಗ ಪದ ನಿ ಧ ಮ ಗ ಗ ಪ ಗ ಸಾ ಧ ನಿ ಸಾ ಸಾ ಸಾ.
ಓಹೋ, ಇವತ್ತು ಗುರುವಾರ. ಅದೇಕೋ ನನ್ನ ಮನಸ್ಸು ಗುರುವಿನ ಸನ್ನಿಧಿಯನ್ನು ಬಯಸ್ತಾ ಇದೆ. ಏನು ಮಾಡುವುದು? ಹಲವಾರು ದಿನಗಳಿಂದ ಗುರುಗಳ ದರ್ಶನವನ್ನು ಹೊಂದಬೇಕು ಅನ್ನುವ ಮನಸ್ಸು, ಗುರುವಿನಕ್ಕೆ ಪಾದಕ್ಕೆ ದರ್ಶನ ಮಾಡಬೇಕು. ಯಾವಾಗ ಆಗೋದಪ್ಪ ಸದ್ಗುರುನಾಥನ ದರ್ಶನ? ಯಾವಾಗ ಆಗೋದು? ಏನು ಮಾಡುವುದು?
ಯಾಕಂದ್ರೆ ಚಂದನಂ ಶೀತಲಂ ಲೋಕೆ, ಚಂದನಂ ಶೀತಲಂ ಲೋಕೆ, ಚಂದನಾದಪಿ ಚಂದ್ರಮ, ಚಂದನಾದಪಿ ಶೀತಲಂ ಚಂದ್ರಮ, ಚಂದನ ಚಂದ್ರಯೋರ್ಮಧ್ಯೆ ಶೀತಲ ಸಾಧು ಸಂಗತಃ. ಅದು ಹೇಗಂದ್ರೆ ಈ ಚಂದನ ವೃಕ್ಷದಲ್ಲ, ಆ ಚಂದನ ವೃಕ್ಷದಲ್ಲಿ ಬಹಳ ತಂಪಿರ್ತದೆ. ಅಷ್ಟು ಅಲ್ಲದೆ ಬಹಳ ಸುವಾಸನೆಯಿಂದ ಕೂಡಿರ್ತದೆ. ಅದಕ್ಕಾಗಿಯೇ ಸರ್ಪಗಳು ಆ ಚಂದನ ವೃಕ್ಷದ ಕೆಳಗಡೆ ವಾಸವಾಗಿರ್ತವೆ. ಆ ಸರ್ಪ ಅದು ಕೂಡ ತಂಪೆ. ಪರಮಾತ್ಮ ವಿಷದ ಬಾಧೆಯ ನಿವಾರಣೆಗಾಗಿ ಪರಮಾತ್ಮನ ಕೊರಳನ್ನು ಕೂಡ ಅಲಂಕರಿಸಿದ್ದಾನೆ. ಅದು ತಂಪು. ಇನ್ನು ಈ ಚಂದನ ಗಿಡಕ್ಕಿಂತಲೂ ತಂಪು ಯಾವುದು ಅಂದರೆ ಅದು ಚಂದ್ರಮ, ಚಂದಿರ. ಚಂದಿರ ಬಹಳ ಹುಣ್ಣಿಮೆ ದಿವಸ ಆಹ್ಲಾದಕರವಾಗಿ ಸುಧಾಮೃತವನ್ನು ಸಹಿಸ್ತಾ ಇದ್ದಾರೆ. ಆ ಸುಧಾಮೃತವನ್ನು ಸವಿಸಿದಂಥ ಸಸ್ಯಗಳು, ಈ ಯಾವ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳು ಆಹ್ಲಾದಕವಾಗಿ ಈ ತಂಪನ್ನು ಆಹ್ಲಾದಕರವಾಗಿ ಇರ್ತಾ ಇದ್ದಾವೆ. ಅದಕ್ಕೆ ಚಂದ್ರಮ ಬಹಳ ತಂಪ. ಆ ತಂಪ ಇದ್ದಿದ್ದ ಕಾರಣದಿಂದಲೇ ಪರಮಾತ್ಮ ಪರಶಿವ ಹಾಲಾಹಲ ವಿಷವನ್ನ ಸ್ವೀಕರಿಸಿದ ಆ ಬಾಧೆಯ ನಿವಾರಣೆಗೋಸ್ಕರವಾಗಿ ಆ ಚಂದ್ರಮನನ್ನ ತನ್ನ ತಲೆಯ ಮೇಲಿಟ್ಟುಕೊಂಡು ಪರಮಾತ್ಮ. ಹೀಗಿರುವಾಗ ಈ ಯಾವ ಚಂದನ ಹಾಗೂ ಚಂದ್ರಮಗಳ ಅವರಿಗಿಂತಲೂ ತಂಪ ಯಾವುದು, ಶೀತಲ ತಂಪು ಯಾವುದು ಅಂದರೆ ಸಾಧು ಸಂಗತಃ.
ಸಾಧು ಸಜ್ಜನರ ಒಡನಾಟ, ಸದ್ಗುರುವಿನ ಪಾದ ದರ್ಶನ ಅದು ಬಹಳ ತಂಪಿರ್ತದ, ಶಾಂತ ಇರ್ತದೆ. ಅದಕ್ಕಾಗಿಯೇ ನನ್ನ ಮನಸ್ಸು ಹೀಗೆ ಹಾಕುತ್ತದಿಲ್ಲ. ಯಾವಾಗ ಗುರುವಿನ ದರ್ಶನ ಆದೀತು, ಇಂದಾದೀತು, ನಾಳೆ ಆಯಿತು, ಏನಾದರೂ ಮಾಡಬೇಕು, ಗುರುವಿನ ದರ್ಶನ ಮಾಡಬೇಕು. ಹಾ, ಮನೆಯಲ್ಲಿ ನನ್ನ ಸಹೋದರಿ ಲಕ್ಷ್ಮೀಬಾಯಿ ಇದ್ದಾರೆ, ಅವರಿಗೆ ಹೇಳಿದ್ರಾಯ್ತು. ಹೇಳಿದ ಮೇಲೆ ಮುಂದಿನ ವಿಚಾರ ಮಾಡ್ತಾ ಇದ್ದೀನಿ. ತಂಗಿ, ತಂಗಿ ಲಕ್ಷ್ಮಮ್ಮ, ತಂಗಿ ಲಕ್ಷ್ಮೀದೇವಿ,
ಹೇಳು ಅಣ್ಣ.
ಏನ್ ಮಾಡಾಕ್ತೀಯಮ್ಮ?
ಏನಣ್ಣ, ಹಿಟ್ಟಾಗಿತ್ತು, ಜೋಳ ಬೀಸ್ಬೇಕಂತ ಹೇಳಿ ಜೋಳ ಹಸನ್ ಮಾಡಕತ್ತಿದ್ದೆ ಅಣ್ಣ.
ಹೌದೇನಮ್ಮ? ತಂಗಿ, ನೀನು ಜೋಳವನ್ನು ಹಸಿರು ಮಾಡಾಕತ್ತಿ ಏತು ಎಲ್ಲಿ ಜೋಳವನ್ನು ಹಸಿರು ಮಾಡಾಕತ್ತಿ?
ಹಾ ಅಣ್ಣ.
ಹಾ ಹಾ, ಎಲ್ಲಿ ನನ್ನದೊಂದು ವಿಚಾರ ಇದೆ ಅಮ್ಮ.
ಹೇಳು ಅಣ್ಣ, ಅದೇನಂತ?
ಅದಕ್ಕೂ ನನ್ನ ಮನಸ್ಸು ಗುರುವಿನ ಸನ್ನಿಧಿಯಲ್ಲಿ ಬಯಸ್ತಾ ಇದೆ. ಗುರುಗಳ ದರ್ಶನ ಪಡೀಬೇಕು, ಅವರನ್ನು ಸದ್ಗುರುಗಳನ್ನ ನಾವು ಮನೆಗೆ ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದು ಗುರುಗಳ ಪಾದಪೂಜೆ ಮಾಡಬೇಕು. ಹಾಗೂ ಹುನ್ನೂರು ಗ್ರಾಮದ ಸದ್ಭಕ್ತರಿಗೆ ಅವರನ್ನು ಕೂಡ ಉದ್ಧಾರ ಮಾಡಬೇಕು. ಹೀಗಾಗಿದೆ ನನ್ನ ಮನಸ್ಸು. ಅದಕ್ಕಾಗಿ ನೀನು ಹೀಗೆ ಮಾಡ್ತಂಗಿ.
ಏನ್ ಹೇಳಣ್ಣ, ಏನ್ ಮಾಡ್ಬೇಕು?
ನೋಡಮ್ಮ, ನಾನು ಹುನ್ನೂರು ಗ್ರಾಮದ ಸದ್ಭಕ್ತರನ್ನು ಕರ್ಕೊಂಡು ಯಾವ ಮಹಾರಾಷ್ಟ್ರ ರಾಜ್ಯದ ಜತ್ ತಾಲೂಕಿನ ಸಿಂಧೂರ್ ಉಮ್ರಾಣಿ ಮಧ್ಯದಲ್ಲಿರ್ತಕ್ಕಂಥ ಹಿರೇಹಳ್ಳದ ಕಮರಿ ಮಠದಲ್ಲಿ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರರು ಅಲ್ಲಿ ವಿರಾಜಮಾನರಾಗಿದ್ದಾರೆ. ನಾವೆಲ್ಲ ಹುನ್ನೂರು ಗ್ರಾಮದ ಸದ್ಭಕ್ತರು ಹಾಗೂ ನಾನು ಕೂಡ್ಕೊಂಡು ಹೋಗಿ ಗುರುಗಳನ್ನು ಕಂಡು ಅವರ ಪಾದಕ್ಕೆ ಶಿರಸಾಷ್ಟಾಂಗ ಪ್ರಣಾಮ ಮಾಡಿ ಗುರುಗಳನ್ನ ಹುನ್ನೂರು ಗ್ರಾಮಕ್ಕೆ ನಮ್ಮ ಮನೆಗೆ ದಯಮಾಡಿಸಿಕೊಂಡು ಬರ್ತಾ ಇದ್ದೀವಿ.
ಹಾಗೆ ಆಗಲಿ ಅಣ್ಣ, ಹೋಗಿ ಬಾ.
ನಾನು ಬರುವ ಪೂರ್ವದಲ್ಲಿ ನೀನು ಮನೆಯಲ್ಲೆಲ್ಲ ಸ್ವಚ್ಛವಾಗಿ ಗೊಳಿಸಿ ಬಹಳ ಚಂದಂಗೆ ಅಚ್ಚುಕಟ್ಟಾಗಿ ಶೃಂಗಾರ ಮಾಡಮ್ಮ.
ಆಯ್ತು ಅಣ್ಣ, ಹಾಗೆ ಆಗಲಿ.
ಆಮೇಲೆ ಮತ್ತು ನಿನ್ನ ನಿನ್ನ ಸಹೋದ್ಯೋಗಿಗಳಿರಲ್ಲ, ನಿನ್ನೆಲ್ಲ ಬಳಗ ಹೆಣ್ಣು ತಾಯಂದಿರ ಬಳಗ ಕರ್ಕೋ, ಎಲ್ಲರನ್ನು ಕರ್ಕೊಂಡು ಆಮೇಲೆ ಪ್ರಸಾದಕ್ಕೆ ಅಪ್ಪವರ ಪ್ರಸಾದಕ್ಕೆ ವ್ಯವಸ್ಥೆ ಮಾಡು, ಆಮೇಲೆ ಮತ್ತೆ ಪಾದಪೂಜಾಗ ವ್ಯವಸ್ಥೆ ಮಾಡು. ಅದಕ್ಕೆ ನಾ ಇನ್ನು ಹೋಗಿ ಬರ್ತಾ ಇದ್ದೇನೆ ತಂಗಿ. ಹಾಂ ಹಾಂ, ಆಯಿತು, ಹೋಗಿ ಬರ್ತಾ.
ಆಯ್ತಣ್ಣ, ಹೋಗಿ ಬಾ ಅಣ್ಣ. ಅಪ್ಪೋರ ನಮ್ಮ ಮನೆಗೆ ಬರಾಕತ್ಯಾರು, ನಾವು ಎಲ್ಲ ತಯಾರಿ ಮಾಡ್ಕೋಬೇಕು, ರಂಗೋಲಿ ಹಾಕಬೇಕು, ಕಸ ಗುಡಿಸ್ಬೇಕು, ಪಾದಪೂಜೆಗೆಲ್ಲ ತಯಾರು ಮಾಡ್ಕೋಬೇಕು, ಪ್ರಸಾದ ವ್ಯವಸ್ಥೆ ಮಾಡ್ಕೋಬೇಕು. ನನಗೊಬ್ಬರಿಗೆ ಭಾಳ ಗೊತ್ತಾಕತಿ. ಶ್ರೀದೇವಿಗೆ, ಲಕ್ಕವ್ಗ ಎಲ್ಲರಿಗೂ ಹೇಳ್ತನು, ಮಾದೇವಿಗೆ ಹೇಳ್ತನು, ಎಲ್ಲರೂ ಬರ್ತಾರೋ, ಎಲ್ಲರೂ ನನಗೆ ಸಹಾಯ ಮಾಡ್ತಾರೋ, ಹಾಗೆ ಮಾಡ್ತಾನೆ.